ಓಪನ್ ಮಾಡ್ತೀನಿ ಚೆನ್ನಾಗೈತೆ ಅಂತ ಕೇಳ್ತೀನೋ ಅಂದ್ಬಿಟ್ಟ.
ಒಂದ್ಸತಿ ಆ ಅನ್ಬೇಕಾ?
ನೋಡತ್ತಿರನೇ ಅಂದ್ಬಿಡ್ತಾರ, ಇರಿ ನೋಡೋ ತನಕ.
ಏನಪ್ಪ ರಾಜಕೀಯದವರು, ಮೋಸದ ರಾಜಕೀಯದವರು. ಹೇಳು ಹೇಳು ಇನ್ನೊಂದ್ಸತಿ.
ಒಳ್ಳೆ ಬುದ್ಧಿ ಕಲ್ತ್ರೆ ಜೀವ ಜೀವ ಬಗರ್ಕ್ ಹೋಗ್ಬಿಡ್ತೀನಿ.
ಅಕ್ಕಿ, ಏ, ನಮ್ಮ ಅಣ್ಣನ್ ಲುಕ್ ಅಲ್ಲಿ ಕಿಕ್ಕಿದೆ. ಏನಣ್ಣ ಕಟ್ಸೋಣ ಸಮಾಚಾರ?
ನಂಗೆ ಒಳ್ಳೆ ದೇವತೆ ದರ್ಶನ ಆಯ್ತಲ್ಲೇ.
ಬ್ರೋ, ನನ್ನ ಜೀವನದಲ್ಲಿ ಬ್ರೋ ಇಷ್ಟು ದಿನದಲ್ಲಿ ಈ ದಿನದವರೆಗೂ ಬ್ರೋ ಯಾರಾದ್ರೂ ಒಬ್ಬರಾದ್ರೂ ಅವ್ರ ಅಂಡರ್ವೇರ್ನ ಶೇರ್ ಮಾಡೋವ್ರೆ ಅಂದ್ರೆ ಅದು ಇವರೇ ಬ್ರೋ. ಇವ್ರಿಗೆ ಮುಂಚೆ ಬಾಯ್ ಸೆಟ್ಟದವ್ರು ಮಾಡಿದ್ರು, ಅದ್ ಬಿಟ್ರೆ ಇವರೇ ಬ್ರೋ.
ಅದೇನ್ ಮಾತಂತ ಹೇಳಿದ್ರಿ ಸರ್ ನೀವು?
ಶರತ್ ಅಂದ್ರೆ ಶರತ್ ಬ್ರೋ, ಚಡ್ಡಿ ಕೊಡೋ ಶರತ್ ಬ್ರೋ.
ಎಂತ ದೊಡ್ಡ ಮನುಷ್ಯ ಕಳಪ್ಪ ನೀನು.
Love you bro. Underwear share ಮಾಡೋರ್ಗು ಬೆಳೆದಿದ್ಯಾ ಬ್ರೋ ನೀನು?
ಒಂದ್ ಸ್ವಲ್ಪ ಕರುಣೆ ಇರ್ಲಿ, ಕೈ ಮುಗಿದು ಬೇಡ್ತೀನಿ, ಕರುಣೆ ಇರ್ಲಿ.
ಸೂಪರ್ ಬ್ರೋ. ಎಮೋಷನ್ಸ್ ಎಮೋಷನ್ಸ್ ಎಲ್ಲ ಶೇರ್ ಮಾಡ್ತಾ ಇದೀಯ ಬ್ರೋ ನೀನು.
ತೂತ್ಕೀತ್ ಮಾಡ್ಬಿಟ್ಟೆ ಕಣಪ್ಪ ಆಮೇಲೆ.
ಬಾಯ್ ಸೆಟ್ ಅಲ್ಲ, ಅಂಗಡಿಲಿ ಬಟ್ಟೆ, ಅಂಗಡಿ ಚಡ್ಡಿ ಎಲ್ಲ ತಗೊಂಡಿದೀವಿ, ಬರ್ತಾ ಅಲ್ಲೇ ಬಿಟ್ಟು ಬಂದ್ಬಿಟ್ಟವ್ರೆ.
ಬಹಳ ಚೆನ್ನಾಗಿದೆ, ಸೂಪರ್.
ಎರಡೆರಡು ತಗೊಂಡಿದ್ದೆ ಬ್ರಾಂಡೆಡ್.
ನಮ್ದು ಲೋಕಲ್ ಹಂಗಾದ್ರೆ.
ಹಂಗಲ್ಲ ಬ್ರೋ,
ಅವ್ರಿಗೆ
ಲೋಕಲ್ ಲೋಕಲ್ ಡಾಲರ್ ಬ್ರೋ.
ಯೂಟ್ಯೂಬ್ ಡಾಲರ್ ನೋಡಿ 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 ಶರತ್ ಅವ್ರದಿರೋ ಡಾಲರ್ ಬೇರೆ ಬೇಕಿತ್ತು ಅವ್ರಿಗೆ.
ಏನ್ ಮಾಡೋದಪ್ಪ, ಡಾಲರ್ ಅಂದ್ರೆ ಡಾಲರ್, ಶರತ್ ಡಾಲರ್.
ಅಂಡರ್ವೇರ್ ಶೇರ್ ಮಾಡಿದ್ದೀನಿ.
ಸೂಪರ್ ಬ್ರೋ, ನಿನ್ನಂತ ದೊಡ್ಡ ಮನ್ಸು ಎಲ್ಲ ಹಾಕೋಬೇಕು ಅಂತ ಭಾಗ ಹಾಕೊಳ್ಳೋ ಜಾಗದ ಬಟ್ಟೆನ ಕೊಡೋ ದೊಡ್ಡ ಮನ್ಸು ನಿಂಗೊಬ್ನಿಗೆ ಬ್ರೋ.
ಇದು ಕಣ್ಣೀರಲ್ಲ, ಹೃದಯದ ವೇದನೆ, ಕರುಳಿನ ಮಿಡಿತ.
ಪ್ರೋಗ್ರಾಮ್ ಅಂದ್ರೆ ನಿನ್ ನಿನ್ನ ಹೆಸರು ಹೇಳ್ತೀನಿ
ಅಯ್ಯೋ, ನನಗೆ ಅದೇ ಭಯ, ವಾಪಸ್ ಇಸ್ಕೊಳ್ಳ ಬೇಡವಾ ಅನ್ಬಿಟ್ಟು ನಿಮ್ಮಿಂದ ಏನಾದ್ರು ಬಂದ್ಗಿನ್ಬಿಟ್ಟದ ಅಂತ.
ಅದೇ ಅನ್ಸ್ತಾ ಇದೆ ಬ್ರೋ, ಇವಾಗ ಏನಾಗ್ತಾ ಇಲ್ಲ, ಸಂಜೆ ಅಷ್ಟು ಗೊತ್ತಾಗುತ್ತೆ ಏನಾದ್ರು ಆದ್ರೆ ನೀನೇ ಕಾರಣ.
ಶಾಂತಂ ಪಾಪಂ ಶಾಂತಂ ಪಾಪಂ.
ಡೈಲಿ ಸ್ನಾನ ಮಾಡ್ತೀಯಲ್ಲ ಬ್ರೋ, ಏನಾಗೋದಿಲ್ಲ ಅಲ್ಲ ನಿಮ್ಗೆ? ಏನಾಗಿಲ್ಲ ಅಲ್ಲ, ಏನ್ ಪ್ರಾಬ್ಲಮ್ ಇಲ್ಲ?
I'm safe. ನಾನು ಆದ್ರೆ ನೀನೇ ಕಾರಣ.
I am also safe.
Love you bro, sharing.
Love you too bro. Guys, ಇಲ್ಲಿ ನೋಡಿ ಹಿಂಗ್ ರೆಡಿ ಆಗೋನಿ, ಒಂಥರ ಚೆನ್ನಾಗಿ ಕಾಣಿಸ್ತೋನಿ ಅನ್ಸ್ತು ನಂಗೆ. ಇವಾಗ ಎಲ್ಲರೂ ರಿಯಾಕ್ಷನ್ ಹೆಂಗಿರ್ತದೆ ಅಂತ ಅನ್ಬಿಟ್ಟು ನೋಡುವ ಬನ್ನಿ. ಗೈಸ್ ಬನ್ನಿ. ಸು- ಸುದೀಪ
ಬ್ರಾ
ಗೈಸ್ ಗೈಸ್ ಚೆನ್ನಾಗಿದೆ ಔಟ್ಫಿಟ್.
ಹೇಳ್ರಿ.
ಸುದೀ ನಿಜ? ಅಲ್ಲ, ನಿಮ್ನೇನಕ್ಕೆ ತೋರಿಸ್ಬಿಡ್ದು ಅಂದಿದ್ದು?
ಈಗ ನಾನ್ ಚೆನ್ನಾಗಿಲ್ಲ ಹೋಗ್ರಿ.
ಗೈಸ್, ನಿತ್ಯ ಅವ್ರು ಚೆನ್ನಾಗಿಲ್ಲ ಅಂತ ಗೊತ್ತು, ಬಟ್ ಆದ್ರೂ ತೋರಿಸ್ತಿದೀನಿ. ನೋಡಿ, ಟೀ ಪೈ ಎಲ್ಲ ಚಳಕ ಕೂತಾವೆ.
ಚೆನ್ನಾಗಿಲ್ಲ.
ನನ್ ನನ್ನ ಬಟ್ಟೆ ಚೆನ್ನಾಗಿದಾ? ಒಂದ್ಸತಿ ವಾ ಬನ್ನಿ.
ಗೈಸ್, ನಾನ್ ಚೆನ್ನಾಗಿದ್ದೀನಿ, ಇದು ನಾನೆಲ್ಲ ಚೆನ್ನಾಗಿದ್ದು.
How is my outfit? ಒಂದ್ಸತಿ ಆ ಅನ್ಬೇಕಾ?
ಫಸ್ಟ್ ನೋಡತ್ತಿರನೇ ಅಂದ್ಬಿಡ್ತಾರ, ಇರಿ ನೋಡೋ ತನಕ. ಚೆನ್ನಾಗಿದೆ.
A few moments later.
ಚೆನ್ನಾಗಿಲ್ವ ಇದು?
ಹಿಂಗೆ ಜೋಳ ಚಿಪ್ಸ್ ಎಲ್ಲ ತಿಂದಿದ್ ನೀವು ಆಮೇಲೆ
ಉರಿತದ ಹೊಟ್ಟೆಲ್ಲೇ ತೇಜ, ತೇಜ ನುಂಗು ತೇಜ, ನುಂಗು ತೇಜ, ನುಂಗು ತೇಜ, ತೇಜ ನಾರ್ಮಲ್ ಮೆಣಸಿಕಾಯಿ ಎಲ್ಲ ತೇಜ ಅದು.
ಏ ಚೆನ್ನಾಗಿದೆ, ಚೆನ್ನಾಗಿದೆ. ಏ ಖಾರ ಇಲ್ಲ ಬ್ರೋ, ಕರೆಕ್ಟಾಗಿ ಚೆನ್ನಾಗಿದ್ವಾ? ಚೆನ್ನಾಗಿದ್ದು
ಯಾಕೆ ಯಾಕೆ?
ಟೇಸ್ಟು.
ನುಂಗು ನುಂಗು ನುಂಗು,
ಇನ್ನೊಂದ್ ಎರಡು ಕೊಡಿ ತಿನ್ಲಿ ಅವರು.
ನೀನ್ ನೀನ್ ತಿನ್ನೋರು ನನ್ ತಿನ್ನು.
ಏನಾಯ್ತು? ಚೆನ್ನಾಗಿದೆ ಬ್ರೋ.
ಗೈಸ್, ರಿವೋರಾ ರೆಸಾರ್ಟ್ ಕೂರ್ಗಲ್ಲಿರೋದು. ಇಲ್ಲಿಂದ ಇವಾಗ ಚೆಕ್ಔಟ್ ಆಗಿ ಹೋಯ್ತಾವೆ. ಹ್ಮ್ ನಮ್ ಗೂಳಿ ಹುಟ್ಟುಹಬ್ಬ ಬೇರೆ ಅದೇ, ಹುಟ್ಟುಹಬ್ಬ ಸೆಲೆಬ್ರೇಟ್ ಮಾಡಕ್ ಹೋಗ್ಬೇಕು. Bro thank you, thank you for the service, love you bro. ನಿಮ್ದು ಕಾಂಟ್ಯಾಕ್ಟ್ ನಂಬರ್ ಹೇಳ್ಬಿಡ್ರಿ bro, address contact number.
ಕಂಪ್ನಿನವ್ರು ಗೊತ್ತಿಲ್ಲ ಅವರು.
ಏನ್ ನಡೆಸ್ತಿದ್ಯಾ ಗೈಸ್? ಈ ರೆಸಾರ್ಟ್ ಓನರ್ ಕಂಪ್ನಿ ನಂಬರ್ ಗೊತ್ತಿಲ್ಲ ಅಂತ ನಿಮಗ್ ಗೊತ್ತಿದ್ರೆ ಹೇಳ್ಬಿಡ್ರಿ bro.
ಅಂದ್ರೆ ಇವನ್ನೆಲ್ಲ ನೋಡ್ಕೊಳ್ಳೋದೆಲ್ಲ ಫುಲ್.
ಇಲ್ಲ, ನಾನು ಯೂಟ್ಯೂಬ್
ಓಕೆ, ಸೊ ಯಾರಾದ್ರೂ ಕೂರ್ಗ್ ಬರ್ತಾ ಇದೀರಾ ಅಂದ್ರೆ ಸೊ ನೀವು eight eight seven six two three two four one seven three ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಸೊ ನೀವು ಆರಾಮಾಗಿ ಸ್ಟೇನ ಬುಕ್ ಮಾಡ್ಕೋಬಹುದು. Thank you.
Thank you bro. Bye ಡಾ. ಬಾಯ್ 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 ಬಾಯ್. ಗೈಸ್ ಬನ್ನಿ ಅಟ್ಟಿಗೆ ಹೋಗುವ. ಕೊಡಿಸಿರ. Thank you thank you thank you thank you so much. Okay sir. Guys, ನಮ್ ಗೂಳಿಮರಿ ಗಿಫ್ಟ್ ಇದು ತಗೊಂಡಾಯ್ತು. ಗೈಸ್ ಕೇಕು ನಮ್ ಗೂಳಿಗೆ ಪೇಸ್ಟ್ರಿ. ಬನ್ನಿ ಇವಾಗ ನಮ್ ಕರಿನ ಎತ್ಕೊ ಹೊರಡುವ. Wish you many more happy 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 returns of the day ಗೂಳಿಮರಿ. ಈ ಪ್ಯಾಂಟ್ ಗಿಂಟ್ ಹಾಕ ಮಿನ್ಸಿದೆ ಫುಲ್ಲು.
ಇವಾಗ ಏರ್ ಕಂಡೀಷನ್ ಇರ್ಲಿ ಅಂದ್ಬಿಟ್ಟು ಪಂಚೆ ಹಾಕೊಂಡಿದ್ದೆ.
ಅದೇ Hi moms.
ಇದು ಟಿಪ್ಪರ್
ಲೋ, ಈ ಒಂದೇ ಕೇಕ್ ತಂದಿರೋದು ಮಗ, ಮರ್ತ್ಕೊಬಿಟ್ಟಿ. ಈ ಈ ಕೇಕ್ನ ಇಲ್ಲೋಸಿ ಕಟ್ ಮಾಡ್ಬಿಟ್ಟು ನಮ್ಮ ಮಟ್ಟಿಗೋಸಿ ತಗೋ ಹೋಗಮ್ಮ. ಏ ಬಿಡ, ನಿಮ್ಮ ಅಪ್ಪ ಅಮ್ಮ ಜೊತೆಗೋಸಿ ಕಟ್ ಮಾಡಿಸ್ಬೇಕನ್ಬಾ. ಗೈಸ್, ನಮ್ ಗೂಳಿ ಮರಿ ರೊಟ್ಲಿ ಚಿಕನ್ ಮಾಡ್ಬಿಟ್ಟವ್ರೆ. ಎಂತ ಬಡ್ಡಿ ಅಲ್ಲ, ಎಷ್ಟ್ ಕೊಟ್ರು ತೀರ್ಸಾಕ್ ಬಿಡ್ತಾರಲ್ಲ.
ಕೋಟಿ ಕೊಟ್ರು ಮಡ್ಗಲ್ಲ ಹೊಡೆಯಲ್ಲ.
ಸ್ಟೈಲಲ್ಲಿ ಬಡ್ಡಿ ಇದೆ ಅಂತ ಕಳ, ಅದ್ ನಿಂಗೆ ಇಷ್ಟ. ಅಲ್ಲೂರಿ ಕಚ್ಕೊಂಡು. ಗೈಸ್, ಗೂಳಿ ಮರಿ ಇದು. ಆ, ಅದೇ ನಾವು ಇದು ಒಂದು ಚಾಲೆಂಜ್ ಮಾಡಿದ್ವಲ್ಲ, ಆ, ಅರ್ಧ ಹಾಕ್ಬಿಟ್ಟು ಹೊಸ ತಂದ್ಕೊಡು, ಆ ಥರ ಚಾಲೆಂಜ್ ಅಲ್ಲಿ ಗೂಳಿ ಮರಿಗೆ ಬಟ್ಟೆ ತಗೊಡ್ತೀನಿ ಅಂತ ಹೇಳಿದ್ವಿ. ಒಂದೂವರೆ ಸಾವಿರ ದುಡ್ಡು ಹಾಕಿದ್ವಿ. ಆ ದುಡ್ಡ ತಗೋಗಿ ಪೊಲೀಸ್ ಬೈಕ್ ಇಟ್ಟಿರೋದು. ಆ ಉಣ್ಣಂಗಲ್ಲ ತಿನ್ನಂಗಲ್ಲ, ಆ ಹಂಗಾಯ್ತು.
ಇಬ್ರು
ಅದಕ್ಕೋಸ್ಕರ ತಿರ್ಗಾ ಇವಾಗ ಈ ಶರ್ಟ್ ನಾನ್ ನಾನ್ ತಗೊಂಡಿದ್ದು, ನಾನು ಗಿಫ್ಟ್ ಮಾಡ್ಕೊಟ್ಟಿದ್ದು ನಮ್ ಗುಳಿ ಮರಿಗೆ.
Sharath birthday gift ಇದು.
ನಾನ್ ಆ ಅದಲ್ಲ, ಕೇಕ್ ಕೇಕ್ ಇಲ್ಲ, ಇನ್ನೊಂದು ಗಿಫ್ಟ್ ಕಾದೈತಿ ಇರು ಗುಳಿ ನಿಂಗೆ.
ಅದೆಲ್ಲ ಸ್ಪ್ರೇ ಎಲ್ಲ ಸ್ಪ್ರೇ ಹೊಡಿಬಿಡಕಲ್ಲ.
ಬಾ ಗುಳಿ, ಆಯ್ತು. ನಿಮ್ಮ ಅಪ್ಪ ಅಮ್ಮನ ಜೊತೆ ಕಟ್ ಮಾಡ್ಸು ಗುಳಿ. ಮಾವ, ಇದೇ ಫಸ್ಟ್ ಟೈಮಾ ಈ ದೊಡ್ಡವನಾದ್ಮೇಲೆ?
ಇಲ್ಲ, ಹೋದ್ ಸರಿ ಮಾಡ
ವರ್ಷ ವರ್ಷ ಹಾ ದೊಡ್ಡವನಾದ್ಮೇಲೆ
ತಗೋತೀನಿ ಅಂದಿ, ಬೇಡ ಅಂದ.
ಹಾ ಅಲ್ಲಿ ಬಡ್ಡಿ ಮೇಲೆ ಪ್ರೀತಿ ನೋಡು.
ಮಾವ ಇನ್ನೊಂದ್ಸತಿ ನಿನ್ ಸ್ಟೈಲಲ್ಲಿ ಬಡ್ಡಿ ನಾನು
ಬಿಡಿ
ಹೇಳು ಮಾವ ಪ್ಲೀಸ್. ಇರ್ಲಾ ಹೇಳುವ,
ನಾನು ನಿಜವಾಗ ನಾನು ಇರೋದೇ ಬೈಯೋದು.
ಹೇಳು ಹೇಳು ಇನ್ನೊಂದ್ಸತಿ.
ಒಳ್ಳೆ ಬುದ್ಧಿ ಕಲ್ತ್ರೆ ಜೀವ ಜೀವ ಬಗರ್ಕ ಹೋಗ್ಬಿಡ್ತೀನಿ.
ಅಕ್ಕಿ ಒಂದ್ಸತಿ ಬಡ್ಡಿ ನಾನು.
ಹ್ಮ್ ಬಡ್ಡೆ ಇದ್ದಲ್ಲ
ಸುಮ್ ಸುಮ್ನೆ ಬೈತಾರ.
ಅಲ್ಲ, ಇಂದ ಅರ್ಧ ನಮ್ಮ ಗುಸಿ ಅರ್ಧ. ಬಾ ಮಾಮ ಈ ಕಡೆ ನಿಂತ್ಕೋ. ಅದೇ ಬನ್ನಿ ಈ ಕಡೆ ನಿಂತ್ಕೊಳ್ಳಿ. ಕ್ಯೂಟ್ ಫ್ಯಾಮಿಲಿ ಅಪ್ಪಿ ಒಬ್ಳು ಮಿಸ್ ಅಷ್ಟೇ. ಹ್ಯಾಪಿ ಬರ್ತ್. ನಿನ್ ಮಗಳನ್ನ ಮಿಸ್ ಮಾಡ್ಕೊಂಡಿದ್ದೆ ಮಾವ.
ಮಿಸ್ ಮಾಡ್ಕೊಟ್ಟಿದ್ದ ಮಗಳ. ನನ್ನ ಜೀವ ಇರೋದೇ ನನ್ನ ಮಗಳ ಮೇಲೆ.
ಈ ಗುಳಿ ಮೇಲೆ ಜೀವ ಇಲ್ಲ ಮಾವ, ಡೈರೆಕ್ಟ್ ಆಗಿ ಹೇಳುತ್ತಲ್ಲ. ಅತ್ತೆ ನಿಂಗೆ ಯಾರು ಇಷ್ಟ ಅತ್ತೆ?
ಇಬ್ರು ಕಣಪ್ಪ,
ಆ ಬಸ್ ಜಾಸ್ತಿ ಯಾರು ಇಷ್ಟ ಹೇಳತ್ತೆ? ಡವ್ ಮಾಡ್ಬಾರ್ದಂತ ಹೇಳ್ಬೇಕು.
ಇಬ್ರು ಕಣಪ್ಪ.
ಒಂದ್ ಒಂದು ಪರ್ಸೆಂಟ್ ಒಂದ್ ನೂರ್ ಭಾಗದಲ್ಲಿ ಐವತ್ತೊಂದು ಪರ್ಸೆಂಟ್ ಇಷ್ಟ ಅಂದ್ರೆ ಯಾರು?
ನಿಜ. ಇವತ್ ಬರ್ತಡೇ ಬೇಜಾರಾಯ್ತ
ಇವ್ ಇವನ್ದೇನ್ ತಪ್ಪಿಲ್ಲ, ನನಗೆ ಒಳ್ಳೆ ಬುದ್ಧಿ ಕಲ್ತ್ರೆ ಇವನೇನ್ ನನಗೇನು ಇದೇನು ಇದು ಮಾಡಿಲ್ಲ.
ಹಾ ಹ್ಮ್
ತಿನ್ನು ತಿನ್ನು.
ಗುಳಿ ಗುಳಿ ಮರಿ ತೀರ್ಸು. ಏ ನೋಡಲ್ಲ, ನೋಡ ನಿನ್ ಮೇಲೆ ಗುಳಿ.
ಅಪ್ಪ ತಾನೇ ಮೊದಲ ದೇವರು.
ಎಷ್ಟ್ ನಮ್ಮ ಮಾವ ತಿನ್ಸ್ಬೇಕು ಅಂತ ಇರೋದು. ಏನಪ್ಪಾ ರಾಜಕೀಯದವರು, ಮೋಸದ ರಾಜಕೀಯದವರು.
ನಮ್ದು ಮೋಸ, ನಮ್ದೆಲ್ಲ ಮೋಸ.
ಮೋಸ ಮಾಡ್ಕೊಂಡು ಗೆಲ್ಲೋರು ಎಲ್ಲೇ ಇದ್ರಿ
ಬೇಕಾದ್ರೆ ಆಂಟಿ ತೋರ್ಸು.
ನೋಡಿ, ನಿಮ್ಗೆ ಫೋನ್ ಇಲ್ಲ ಇಲ್ಲ ಸರಿ.
ಅಮ್ಮಿ ಅಪ್ಪಿ ಅಪ್ಪಿ ಅಪ್ಪಿ
ನಾನು ಕಮೆಂಟ್ ನೋಡ್ಬಿಟ್ಟು ಸಾಕುಗಳ, ಅಟ್ಲೀಸ್ಟ್ ಒಂದ್ ಫೈಟಿಂಗ್ ಯಾರು ಕೊಡ್ತೀವಿ ಅನ್ಕೊಂಡ್ರೆ ಈ ನಾಯಕ
ಯಾರು ನಮ್ ನಮ್ಮ ಹೆಸರು ಒಬ್ರು ಹಾಕಿಲ್ಲ.
ಒಬ್ಬರಾರು ಹತ್ತು ಜನ ಆದ್ರೂ ಯಾರಾದ್ರು
ಏ ಹಾಕವ್ರೆ, ಬಟ್ ಆದ್ರೆ ಜಾಸ್ತಿ ಕಮೆಂಟ್ಸ್ ನಿಮ್ದ.
ಹಾ, ಅದೇ ಮೋಸದವ್ರೆ ಗೆಲ್ಲೋದು.
ಅಲ್ಲೇ ಒಪ್ಕೊಂಡ್ಬಿಟ್ಟಿರ ಇವ್ರಾಗ ಎಲ್ಲರೂ ಪಾಪ ಸುಮ್ನೆ ವೇಸ್ಟ್ ಕಮೆಂಟ್ಸ್ ಎಲ್ಲ ಕುತ್ಕೊಂಡವ್ರ.
ಆಂಟಿ ಬರೀ ಮೋಸ ಇರಿ ಸುಮ್ನೆ.
ಟೈಮ್ ಇದು ಆದ್ರೂ ಗೈಸ್, ಅಲ್ಲಿ ಬಂದಿರೋದು ಟೈಮ್ಗೆ ಕ್ಯಾಚ್ ಮಾಡಿರೋದು ನಾವೇ.
ಟೈಮಿಂಗ್ ನಾವೇ.
ಟೈಮ್ ಎಲ್ಲ ಕರೆಕ್ಟಾಗಿ ತರ್ಬೇಕಲ್ವಾ? ಟೈಮ್ ಕಟ್ಗೆ ಏನಾಗಬೇಕು?
ಟೈಮ್ ಅನ್ ಮುಂಚೆ ರೂಲ್ಸ್ ಹೇಳಿರೋದು ನಾವು ಟೈಮು ಅಂತ.
ಗೈಸ್ ಊಟ ತಿನ್ಕೊಂಡು ಮನೆಗೆ ಹೊರಡುವ ಬನ್ನಿ. ಮಾವ ಬರ್ತೀನಿ. ಅದೇ ಬಾಯ್ ಬಾಯ್ ಅಣ್ಣ, ಬರುವೆ ಬರುವೆ, ಬಾಯ್ ಬಾಯ್ ಅಣ್ಣ. ಬತ್ ಬತ್ತಿದಂಗೆ ಒಳ್ಳೆ ದಯ್ಯ ದರ್ಶನ ಕೂಡ ಕೊಡ್ತೀಯಲ್ಲಿ.
ಒಳ್ಳೆ ದೇವತೆ ದರ್ಶನ ಆಯ್ತಲ್ಲೇ.
ಶಶಿಕಲಾ ಎಂತ ಕಾಮಿಡಿ ಮಾಡ್ಬಿಟ್ಲೆ ನೋಡ್.
ಕಂದಮ್ಮ ಮುದ್ದಮ್ಮ.
ಬಾ, ಕಿರ್ಚ್ಕೋರ್ಬಿಡ ಬಾ. ಯಾವತ್ತು ಹಿಂಗೆ ಇದೇ ಆಗೋಯ್ತಲ್ಲ ನಿಂದು.
ನಾನಂತ ಕಿತ್ತೋದ್ ನನ್ ಮಗಂಗೆ ಯಾಕಾದ್ರೂ ಜನ್ಮ ಕೊಟ್ಟೆ ಅನ್ಸ್ತೈತಾ?
ಬಪ್ಪ ಬಾ.
ಅನ್ಸುತ್ತಮ್ಮ. ಜೀವನದಲ್ಲಿ ಎಲ್ರು ಒಳ್ಳೆ ಮಕ್ಳೇ ಆಗಿರಲ್ಲ, ಕಿತ್ತೋದ್ ನನ್ ಮಕ್ಳು ಇರ್ತಾರೆ.
ಏನಂತಾರು?
ಹಾ, ನಿಮ್ಮ ಅಣ್ಣನಂತವ್ರು, ಅದಕ್ಕೆ ನನ್ನಂತವ್ರು. ಶಶಿಕಲಾ ಬಾ, ಗುಳಿ ಮರಿಗೆ ಒಂದ್ ಕೇಕ್ ಕಟ್ ಮಾಡ್ಸವ. ನಿಂಗವ
ನಿಂಗವ್ವ ನಿಂಗವ್ವ ನಿಂಗೊಂದು.
ನಮ್ಮಪ್ಪ ಮನ್ಗದೆ ಮನ್ಗದೆ ಅಂತ ಇದ್ ಮಾಡ್ತಾರೆ. ನಮ್ಮ ಅಪ್ಪನ ಎದ್ದೇಳಿಸ್ಬಿಡ್ತೀನಿ ಹೋಗ್ಬಿಟ್ಟು. ವಜ್ರಮುನಿಯಪ್ಪ ವಜ್ರಮುನಿಯಪ್ಪ ಅಪ್ಪ, ನಮ್ ಗೂಳಿ ಮರಿ ಉಡ್ತ ಕಣಪ್ಪ, ಕೇಕ್ ಕಟ್ ಮಾಡೋ ಬಪ್ಪ.
ಸುಮ್ ನಡಿಲ್ಲ ಸುಮ್ಗ. ಆಯ್ತು ನಡಿ.
ಅಪ್ಪ ಉಡ್ತ ಬಗ್ ಬರ್ನಿ.
ಹೋಗ್ ಮಾಡೋ
ನಿಮ್ಮ ಅಣ್ಣನ್ ಬರ್ತಡೆ ಆಗಿ ಓಡ್ ಬಂದ್ಬಿಡಯೇ.
ಸುಮ್ ನಡಿ ಸುಮ್ಗ.
ಅದೇ ನಮ್ ಗೂಳಿ ಮರಿ ಬರ್ತಡೆ ಅಂದ್ರೆ ಏನಪ್ಪ ಈ ತರ ಬುದ್ಧಿ ನಿಂದು? ಪಾರ್ಶಾಲಿಟಿ ಯಾಕಪ್ಪ ಮಾಡೋದು? ಭೇದ ಭಾವ ಎಲ್ಲಪ್ಪ, ಈಕ್ವಾಲಿಟಿ ಅನ್ನೋದು ಹೇಳ್ಕೊಡ್ತಿದ್ವಿ, ಇವಾಗ ಭೇದ ಭಾವ ಮಾಡ್ತಿದ್ಯಲ್ಲಪ್ಪ ಬಪ್ಪ. ಓ ಅಣ್ಣ, ನಮ್ಮ ಅಣ್ಣನ್ ಲುಕ್ ಅಲ್ಲಿ ಕಿಕ್ಕಿದೆ. ಏನಣ್ಣ ಕರ್ಸೋಣ ಸಮಾಚಾರ? ಏನ್ ಸಲ್ಟ್ ಹಾಕೊಂಡಿದ್ಯಲ್ಲ ಆದ್ರೆ ಅಲ್ಲಿ ಏನ ಹೆಂಗ ನೋಡು ಹೆಂಗ ನೋಡು. Shashikala, did you missing me ಚಿನ್ನ? ಏನೋ
ಇಂಥ ಕೆಟ್ಟ ಮಗ ಯಾರಿಗೂ ಬರಲ್ಲ. ಬೇಕು ಕಣ್ ಹೋಗಪ್ಪ.
ಬೇಕು ಕಣ್ ಹೋಗಪ್ಪ. ಏ ಇದು ಏ ಟು ಝೆಡ್ ಚಾಲೆಂಜ್ ನಾವೇ ಗೆದ್ದಿರೋದು.
ಇಂಥ ಕೆಟ್ಟ ನನ್ ಮಗ ಯಾರ್ಗ ನೋಡುವ?
ಆಯ್ತಾಯ್ತು.
ನೋಡಿದ್ರ ಕಮೆಂಟ್ಸ್ ಉರ್ಕೊಂಡಿರ್ಬೇಕಲ್ವಾ ಸ್ವಲ್ಪ ಮೂರ್ ಜನನುವೆ ಬರ್ನಾಗಿರ್ಬೇಕಲ್ವ ಎಲ್ರೂ.
ಆಯ್ತಾಯ್ತು, ಇಲ್ಲಪ್ಪ ಒಂಚೂರು ಕಾಣಿಸ. ಅವ ಇಂಥ ಮಕ್ಳು ಬೇಕಾ?
ಬೇಕು ಕಣ್ ಹೋಗಪ್ಪ.
ಊಟ ಮಾಡ್ಕೊ ಬಂದಿ, ತಿನ್ನಿದ?
ತಿಂದೆ. ಇಲ್ಲೂ ಮಟನ್ ಚಿಕನ್ ಎರಡು, ಬರೀ ಚಿಕನ್ ತಿಂದ್ರೆ ನಾವು ಮಟನ್ ಚಿಕನ್ ಎರಡು ತಿಂದಿದೀವಿ.
ಗುಳಿ ಮರಿ ಟೇಬಲ್ ತಗೊಂಡ್ ಕೇಕ್ ಕಟ್ ಮಾಡ್ಕಲ. ಈ ಹೆಂಗ್ ಮಾಡೋದು ಗೊತ್ತಾ? ಅಲ್ಲಿ ಅರ್ಧ ಕೇಕ್ ಕಟ್ ಮಾಡ್ಬಿಟ್ಟು ತಿರ್ಗಾ ಇಲ್ಲಿ ಅರ್ಧ ಮಾಡಿರೋದು ಹೆಂಗೆ?
ಅಲ್ಲರ್ಧ ಬಲಡಿ ಕುಯ್ದ್ಬಿಟ್ಟು ಇಲ್ಲ ಕುಯ್ತಾರದು.
ಹ್ಯಾಪಿ ಬರ್ತ್ಡೇ ಗುಳಿಮರಿ, ಹ್ಯಾಪಿ ಬರ್ತ್ಡೇ ಗುಳಿಮರಿ. ಫಸ್ಟು ಅಯ್ಯ ಬೇಡ, ಅವನ್ ತಿನ್ಸ್ಲಾ. ಫಸ್ಟ್ ಹಿರಿ ಮನ್ಸರು ತಿನ್ಸ್ಬೇಕಲ್ಲ.
ಓ ಒಂಚೂರೇ ಕಣ್ ತಿನ್ನೋ.
ಎದಾಳು ಓಸಿ ಕುಂತಿದ್ದ ಜಾಗದಲ್ಲಿ ತಿಂತಾಳೆ. ತಿನ್ನು ತಾಯಿ.
ಇದೇನ್ ಬರ್ತಾನೆ ಇಲ್ಲ.
ತಾಯಿ ಇದು ಹುಷಾರಿಲ್ಲ ನಿಂಗೆ, ಕೇಕ್ ಹಿಂಗ್ ತಿಂತಿದ್ಯಾ? ಗುಳಿ ಮಗ, ನಿಂಗೊಂದ್ ಸರ್ಪ್ರೈಸ್ ಇರೋ.
ಅತ್ತೆ ನೋಡಿ ಮೈನ ಏನ್ ಏನ್ ಅವ್ರವ್ರಿಗೆ ಅವ್ರವ್ರೆ ತಿನ್ಸ್ಕೊತವ್ರೆ ತೆಗಿ ಕ್ಯಾರೆ ಅಂತಾನೆ ಅಂತೆಲ್ಲ.
ಗುಳಿ ಮರಿ Birthday Gift.
ಇದೊಂದ್ ಚೆನ್ನಾಗ್ ಕಲ್ತಾನೆ, ಹೋಗೋದು ಫೋಟೋ ಫ್ರೇಮ್ ಹಾಕ್ಸ್ಕೊಬರೋದು ಬಂದ್ ಕೊಡೋದು.
ಏ ಮೆಮೊರಿ ಉಳ್ಕತ್ತದ ಕಣೆ.
ಹೌದು,
ಏನಂತ ಗುಳಿ, ಚೆನ್ನಾಗೈತೆ ಹೊಸ?
ಓಪನ್ ಮಾಡ್ತೀನಿ ಚೆನ್ನಾಗೈತೆ ಅಂತ ಕೇಳ್ತೀನೋ ಅಂದ್ಬಿಟ್ಟ.
ಚೆನ್ನಾಗಿದೆ ಅಂತ
ಓಪನ್ ಮಾಡ. ಮಚ್ಚರ್, ಅಲ್ಲಿ ದೊಡ್ಡವ್ರ ಮುಂದೆ ಓಪನ್ ಮಾಡ್ಲಾ?
ನೀನ್ ಕೊಡ್ಬೇಕಿದ್ರೆ ದೊಡ್ಡವ್ರ ಮುಂದೆ ಕೊಡ್ಬೇಕಿತ್ತು.
ಗೋಳಿ ಮರಿ.
ನೋಡಣ.
ಹ್ಮ್ ನೋಡು ಗುಳಿ.
ಕುಡಿ ಅಂತ ಹಾಕ್ಬೇಕಿತ್ತಲ್ಲ ನೀನು.
ಅಕ್ಕ ಏನೋ ಗುಳಿಲೇ.
ಏ ನೋಡು,
ಅಕ್ಕೋ ಸೂಪರ್ ಹುಡುಗರು.
ಕುಡಿ ಅಂತ ಹಾಕ್ಸ್ಬೇಕಿತ್ತಲ್ಲ ನೀನು.
ಎಲ್ಲಾದ್ರು ಇಲ್ಲೆಲ್ಲಾದ್ರು.
ಚೆನ್ನಾಗಿದಾವ?
ಮೊನ್ನೆದೇ ವೈನ ಬರೀ ಮೈಲಿರತ್ತೆ ಅಂದ್ಬಿಟ್ಟು ಮೈಲಿರುತ್ತೆ ಅಂದ್ಬಿಟ್ಟಿದೆ.
ಚೆನ್ನಾಗಿದಾವ? ತಗೊಳ್ಳಿ ನೋಡಿ, ನಿನ್ ಮಕ್ಳು ನಿನ್ ಮಕ್ಳಿಗೂ ತೋರ್ಸ್ಬೋದು ಕಣ,
ಒಣ ಗೆಸ್ ಮಾಡಿದಿಕಲ್ಲ ಓಪನ್ ಮಾಡುವಾಗ ಇದೇ ಫೋಟೋ ಇರುತ್ತೆ ಅಂತ.
ನಿನ್ ಮಕ್ಳಿಗೂ ತೋರ್ಸ್ಕೋಬೋದು ಕಣ, ನನ್ ಚಿಕ್ಕ ವಯಸ್ಸಲ್ಲಿ ಇಂಥ ಬಾಡಿ ಮಡಗಿದಿ ಕಣ್ರಲ್ಲ ಅಂತ.
ಚಿಕ್ಕ ವಯಸ್ಸಲ್ಲಿ ಅವ್ನು ಚಿಕ್ಕನಾ?
ಇನ್ನೇನ್ ಹದಿನೆಂಟು ಆಗಿಲ್ಲ ಮುಂದೆ ಇವಾಗ. ಇವತ್ತು ಹತ್ತೊಂಬತ್ತು ಅಲ್ವಲ್ಲ, ಹತ್ತೊಂಬತ್ತನೇ ವರ್ಷದ ಹುಟ್ಟುಹಬ್ಬದ ಶುಭಾಶಯಗಳು ಗೂಳಿಮರಿ. ಚೆನ್ನಾಗಿದೆ ಗೈಸ್, ಇದೆ ನೋಡಿ ಗಿಫ್ಟ್.
ಹದಿನೇಳು ತುಂಬ ಹತ್ತೊಂಬತ್ತು ಬಿದ್ದಿರೋದಲ್ಲ.
ಆಲೆ ಇನ್ ಎರಡು ವರ್ಷ ಆದ್ರೆ ಮದುವೆ ಮಾಡ್ಬೇಕಲ್ಲ,
ಹ್ಮ್
ಇಪ್ಪತ್ತೊಂದು ವರ್ಷಕ್ಕೆ ಮದುವೆ ಐತೆ ಕಣ್ ತಗೋ, ಈಗ್ಲೇ ಐತೆ ಅಂತ ತಗೋ.
ಈಗಲೇ ಈಗಲೇ ಐತಲ್ಲ ಬೇಕಾರೆ ಅದಕ್ಕೆ.
ನೀನ್ ಇವನ ಕೇಳ್ತ ಸತ್ವಂತ ಅವನು.
ಲೇ ಗುಳಿ, ನನ್ ಸಸಾಂಕು ಅವನ್ಗೇನಿಲ್ಲ, ಈಗ ಸಡನೆ ಈಗ ಸಡನೆ ರೆಡಿ ತಗೊಂಡ್ರೆ ಇಲ್ಲೇ ತಾಲಿ ಕಟ್ಬಿಡ್ತಾನೆ ಅಂತವನು. ಹ್ಮ್ ಬಿಕ್ಸೋ ಇದ್ದಂಗೆ ಇದೆಯಾ ಅವಳ ಆದ್ರೆ.
ಅವ್ನ ಅಲ್ಲೇ ಮೂರ್ ತಿಂಗಳು ಮಾಡಿದ್ರೆ ಯಾವ ಕೇಳು.
ಯಾರ ಮಾತು ಹೇಳ್ತಿದ್ದ? ದೊಡ್ಡಪ್ಪ ಅಲ್ವಾ? ಅವನ್ ಅಲ್ಲೇ ಮೂರ್ ತಿಂಗಳು.
ಈ ಬಡ್ಡಿಯದ ಮೂರ್ ತಿಂಗಳು ಮಾಡ್ಬಿಟ್ಟು ಬಂದಾಗಲಿ ಎದ್ರನಿಲ್ಲ ನಡಿಲ್ಲ ಅಂತನು.
ಅಪ್ಪ ಹೊಸ ಕೇಕ್ ತಿನ್ಕೊಂಬಿಟ್ಟು ಮನೆ ಕೊಡಪ್ಪ, ನನ್ಗೋಸ್ಕರ ಪ್ರೀತಿ ಕಣಪ್ಪ, ಪ್ಲೀಸ್ ಲವ್ you ತಪ್ಪ ಒಂಚೂರು ತಿನ್ನಪ್ಪ.
ಏನಪ್ಪ ಬೇಡ, ನಾ ತಿನ್ನಲ್ಲ ಬಿಡ ಕೇಕ. cake ತಿನ್ನಲ್ಲ ಬಿಡ ನಾನು ತಿನ್ನಲ್ಲ.
ಏ, ಏನ್ ಹಿಂಗ್ ಆಡ್ತೀಯ ಕಣಪ್ಪ, ಒದ್ರ ಮನೆ ಹಂಗೆ ನೀನು ಕಣಪ್ಪ.
ಯಾಕೆ ಇಷ್ಟೊತ್ತಿನಲ್ಲಿ ಹಿಂಗೆ ಹಿಂಸೆ ಕೊಟ್ಟಾರೆ ಬಿಡು, ನಾನು ತಿನ್ನಲ್ಲ ಬಿಡು.
ಹೊಸಿ ತಿನ್ನು, ಈ ಹತ್ತು ಗಂಟೆಗೆ ತಿನ್ನಪ್ಪ.
ಚಾಕು.
ಚಾಕು ಸರಿ, ಹೊಸಿ ಫಿಲ್ಟರ್ ನೀರು ತಂದು ಕೊಡು.
ಫಿಲ್ಟರ್ ನೀರಂತ
ಯಾವ
ಫಿಲ್ಟರ್ ನೀರು ಅನ್ನೋಕೆ ಫಿಲ್ಟರ್ ನೀರು ಫ್ರಿಜ್ ಫ್ರಿಜ್ ಏನವ?
ಇಲ್ಲ ಫ್ರಿಡ್ಜ್ ಫ್ರಿಡ್ಜ್
ಫ್ರಿಡ್ಜು.
ಫ್ರಿಜ್ ಏನವ?
ಏ ಫ್ರಿಡ್ಜು.
ಒಳಗೊಂಡಿದ್ದಾನೆ.
ಏ ಫ್ರಿಡ್ಜು.
ಅವ ಫ್ರಿಜ್ ಏನ?
ಏ ನೀನು ಫ್ರಿಡ್ಜ್ ಅನ್ ಮಾಡು, ಫ್ರಿಡ್ಜು ಅನ್ನು.
ಹ್ಮ್ ಆಯ ನೀನ್ ಆಯ ನಿಮ್ಮ ಅಜ್ಜಿ ನಿನ್ನ ಅಯ್ಯನ್.
ಏ ನಿಮ್ ಐ ನಿನ್ ನಿಮ್ಮ
ಅಪ್ಪ ಅಪ್ಪಿ ನಿನ್ನ ನನ್ನ ನಿನ್ನ ಅಕ್ಕನಂತವಳೆ. ಶಶಿಕಲಾ, ನಾಳೆ ನಿಂಗೆ ಚಿನ್ನ ಕೊಡಿಸ್ತಾವನಿ.
ಹ್ಮ್ ಅಯ್ಯೋ,
ಖುಷಿಯಾ?
ಆಸ್ಪತ್ರೆಗೆ ಹೋಗ್ಬೇಕಲ್ಲ ನಳಗ.
ಆಸ್ಪತ್ರೆಗೆ ಹೋಗಿದ್ದು ಚಿನ್ನ ತಗೋವ.
ಹಾಂ, ಎಷ್ಟು ನೂರು ಗ್ರಾಮು?
ಹ್ಞೂ ಕಣವ. ಸಾಕು. ಹ್ಞೂ ಸರಿ, ನೂರು ಗ್ರಾಮೇ ಕಣವ.
ಹ್ಞೂ.
ಹ್ಞೂ ಓಕೆ. ಗೈಸ್, ಇವಾಗ ಇನ್ನೊಂದು ಕೇಕ್ ಕಟ್ ಮಾಡಕ್ ಹೋಯ್ತಾ, ಒಂದೇ ಕೇಕ್ನ ಮೂರ್ ತಾವ್ ಕಟ್ ಮಾಡಕ್ ಹೋಯ್ತಿರೋದು. ಅಪ್ಪಿ ಅಂತ ಬರ್ತದೆ ಈ ಸ್ಪ್ರೇ ಅಲ್ಲಿ ಬೆರ್ಗು. ಗೂಳಿ ಮಾನ ಮರ್ಯಾದೆ ಮೂರ್ ಕಾಸಿಗಿರಲ್ಲ. ವಿಜಿ ರಿಯಾಕ್ಷನ್ ನೋಡೋವಿರಿ ಹೆಂಗೆ ಹೆಂಗ್ ಕೊಟ್ಟಾನೆ ಅಂತ ಅನ್ಬಿಟ್ಲ ಮಕ್ಳ. ಅಯ್ಯೋ ಥೂ ಮೂದಾವಿ, ನೀನು ನೀನು ನಿನ್ನಲ್ಲೋ
ನಾನು ಮಾನ ಮರ್ಯಾದೆ ಕಳೆಯಕ್ಕೆ ನಿಮ್ ಮೂರ್ ಕರ್ಕೊಂಡ್ ಬರಕಲ್ಲ.
ಹ್ಯಾಪಿ ಬರ್ತಡೆ, ವಿಷಯ ಹ್ಯಾಪಿ ಬರ್ತಡೆ.
ಏನವೇ ಹಿಂಗ್ ಅನ್ಸಿದ್ಯಾ? ಏನ ಅಲ್ಲಿ ಕಟ್ಸ್ಬಿಟ್ಟಿದ್ಯಾ?
ಏ ಕಟ್ಟಿಸಿಲ್ಲ, ಫ್ರಿಂಗಿ ತೆಗಿಸಿಲ್ಲ.
ಎಲ್ಲ ತೋರ್ಸ್ಲ ಹೆಂಗಿದ್ ಹೊಸ ಅವತಾರ ನೋಡು. ಕೆಳಗ್ ಇನ್ನು ಕೆಳಗ್ ಬಂದ್ಬಿಟ್ಟವಲ್ಲ.
ಪೂರ್ತಿ ಡೌನ್.
ಏನಪ್ಪ ಸಮಾಚಾರ?
ಹೇಳಪ್ಪ ಮನೆ ಅವನ್ ಕೊಡಿಲ್ಲ.
ಲೋ, ಇರ್ಲಿ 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 ಇರ್ಲಿ, ಏಕ್ ನೋಡುವ ಬಿಡ್ರ ಅಲ್ಲ, ನಮ್ ಗುಳಿ ವಿಶ್ ಮಾಡ್ಲಲ್ಲ ಹುಡ್ತಾಪ ಏನಲ್ಲ. ಹ್ಮ್ ಬಿಡ್ರಿ, ಏನಾಯ್ತಲ್ಲ? ಬೇಜಾರಲ್ಲಿ ಇದೆಯಾ ಮಗ? ಹ್ಮ್ ಗುಟ್ರೋರೆಲ್ಲ ಸರಿ ಇದೆಯಾ? ಬಿಡ್ರಾ? ಇಲ್ಲ ಸರಿ, ಕಳಪುರಿ ಮುಟ್ಟ ಏನ್ ಮಾಡ್ದ? ಏನ್ ಮಾಡ್ದಿಲ್ಲ ಕಳಪುರಿ ಮುಟ್ವಾ?
ಸೇಲ್ ಆಗೋಯ್ತು ಮುನ್ನೂರ ಐವತ್ತು ರೂಪಾಯಿಗ.
ಲೋ, ನಾವ್ ಎಷ್ಟ್ ಕೊಟ್ಟು ಅದಕ್ಕೂ
ಆರ್ನೂರು ನಾ ಐನೂರ ಐವತ್ತು ರೂಪಾಯಿ.
ಅಷ್ಟ್ ಡಬಲ್ ಡಬಲ್ ಕೊಟ್ಟು ತಂದಿದ್ ಕಳ, ಮುನ್ನೂರ ಐವತ್ತು ರೂಪಾಯಿ ಸೇಲ್ ಮಾಡ್ದಿಯಲ್ಲ.
ನಾನು ಸಾವಿರದ ಏಳ್ನೂರು ರೂಪಾಯಿ ಪೇ ಮಾಡಿ ಕೊಟ್ರ.
ನಿಮ್ಮ ಜನ್ಮಸ್ಥಳಕ್ಕೊಂದು ನಮಸ್ಕಾರ.
ಅಯ್ಯೋ,
ಎಂತ ಕ್ರಿಮಿನಲ್ ನನ್ನ ಮಕ್ಳು.
ಇದು ಎಷ್ಟನೇ ಹೇಳಿದು? ಮೂರನೇ ಕೇಕ್.
ಮೂರನೇ ಮೂರ್ ಜನ ಕಟ್ ಮಾಡ್ಸಿರೋ ಫಸ್ಟ್ ಇವ್ರ ಅಪ್ಪ ಅಮ್ಮಂತ, ಆಮೇಲೆ ನಮ್ಮಟ್ಲೆ, ಆಮೇಲೆ ತಿರ್ಗಿ ಇಲ್ಲಿಗೆ ಮೂರನೇ ಕೇಕು ಇದು. ನೀನೇ ಲಾಸ್ಟ್ ಅಂಡ್ ಫೈನಲ್ ಕಳ, ಇನ್ ಎಲ್ಲಿಗೆ ಹೋಗಲ್ಲ.
ಎಲ್ಲ ಎರಡು ಮುತ್ಕೊಂಡವಲ್ಲ.
ಹಾ, ಏಯ್ ಯಾಕೆ ಚಾಕ್ಲೇಟ್ ಕಳಲ್ಲ, ಏನ್
ಏ ಅದು ಇದು ಕಣ, ಚಾಕ್ಲೇಟ್ ಇದ್ದಿತ್ತಲ್ಲ ಅದು.
ಇದು ಓಡಾಡ್ತಿರೋದು ಏನಾದ್ರು ಚಾಕ್ಲೇಟ್ ಅದು
ಅನ್ಕೊಂಡಿದೇನ?
ಏ, ಅದು ಈಗ
ಓಡಾಡ್ತಿರೋದು.
ಇರ ಕಳು, ಇರ ಪರ ಇಲ್ಲವಲ್ಲ.
ಮನೆಯಲ್ಲಿ ಒಂದೇ ಒಂದು
ಧೂಳಿ ಕಟ್ ಮಾಡಿಸ್ತೀನಿ ಅಂತಿದ್ಯಾ?
ಏನ
ಕಟ್ ಮಾಡಿರೋ ಕೇಕ್ ಕಟ್ ಮಾಡ್ಸಕ
ನೀವು ಮೂರನೇ ತೋಕಲ ಇದು.
ಇನ್ನೊಂದ್ ಕಟ್ ಮಾಡ್ಲಾ? ಐದನೇ ಸಲ ನಾಲ್ಕನೇ ಸಲ ಆಯ್ತಾ?
ಏ, ಇಲ್ಲ, ಇದೇ ಮೂರನೇ ಸಲ.
ಇಷ್ಟು ಇದೆ ಲಾಸ್ಟ್ ಫೈನಲ್ ಕಳ ಗುಳಿ ಫೈನಲ್.
ಫೈನಲ್ ಫೈನಲ್ ಆಪ್ಷನ್ ನೀನೆ.
ನೀನ್ ಲೈಫಲ್ಲಿ ಕೇಕ್ ಕಟ್ ಮಾಡ್ಬಾರ್ದು, ಆತರ ಕಟ್ ಮಾಡ ಮಗನ.
ಹ್ಯಾಪಿ ಬರ್ತ್ಡೇ ಅಲ್ಲ.
ಹ್ಯಾಪಿ ಬಿಡ್ತಾಡ.
Happy birthday.
Happy birthday
ಬಿಸಿ ತಪ್ಪಾಯ್ತು ಕಳಲ್ಲ, ಮಖಕ್ಕೆ ಬಂದ್ಬಿಡ್ತು. ಹೊಸ ಸಾರಿಲ್ಲ, ಈ ತರ ಹೊಸ ಗೊತ್ತಿರಲಿಲ್ಲ ನಂಗೂ.
ಏಕೆ ಹೀಗಾಯ್ತೋ ನಾನು ಕಾಣೇನು.
ಲವ್ ಎಲ್ಲಿ ಕೊಡ್ಕಲ್ಲ ಸರಿ ಬಿಡ್ರಾ.
ಇರ್ಲ
ಯಾರು ಸೈಕ್ಕಳ ಅಲ್ಲಿಗಂಟು ಬರ್ನೇ ಇಲ್ಲ ಇದು.
ನಾ ಬರೀ ಮುಡು ಖಾಲಿ ಆಯ್ತು.
ಬಿಡ ಅಷ್ಟೇ.
ನಾವು ಉಗಿಲ ಮುದವಿಗೆ.
ಬರ್ಡೇ ಬಾಯ್ ನೀನ್ ಉಗಿಬೇಕಲ್ಲ, ನಾವೆಲ್ಲ ಉಗ್ದ್ರ ಅದು ಹೋಗಲ್ಲ ಅಂತಕ.
ವಾಪಸ್ ಬಂದ್ಬಿಟ್ಟದ ನನ್ನ ಮಗ ನೀನು ಮುಗಿಯೋದು. ಎಸ್ ಗುಳಿ ಬರ್ತಡೆ ಸೆಲೆಬ್ರೇಷನ್ ನಿನ್ ಬಾರ್ ನಿನ್ ಲೈಫಲ್ಲಿ ಇದೆ ಫಸ್ಟ್ ಟೈಮ್ ಮಚ್ಚ ನೀನ್ ಬಾರಲ್ಲಿ ಸೆಲೆಬ್ರೇಟ್ ಮಾಡ್ಕೊತಾ ಇರೋದು.
ಬರ್ತಾರೆ.
ಹ್ಞೂ, ಇದೆ ಫಸ್ಟ್.
ಫಸ್ಟ್ ಇನ್ನು ಸುಮಾರು ಮಾಡ್ಕೊಬಿಟ್ಟಿದೆ ಹೆಂಗೆ.
ಹ್ಮ್
ಇಲ್ಲ, ಇದೆ ಫಸ್ಟ್.
ಹ್ಮ್ ತಿನ್ಸಪ್ಪ ಗುಳಿ.
ದಾ ಗೂಳಿಗೇನ್ ಬರೋ ಹೊಸ್ತಲ್ಲ ಕೊಡು. ಅಜ್ಜಿ ಮುಳುಗಿ ಈಗ ನೋಡ್ಬಿಟ್ಟ
ಇದು ಹಾಕ್ಕೊಡ.
ಬಾರಲ್ಲೇ ಹುಟ್ಟಿ ಬಾರಲ್ಲೇ ಬೆಳೆದು ಬಾರಲ್ಲೇ ಸತ್ತೋಗಿರೋ ಗೂಳಿ ಇದು.
ಅವನ್ ಬಾರ್ ಅಂದ್ರೆ ಗೊತ್ತಿತ್ತೀರ ಅವನ್ಗ, ನಮ್ಮೂರಲ್ಲೇ ಗೊತ್ತಾದ್ಮೇಲೆ ನನ್ಗೆ ಬಾರ್ ಅಂತ ಗೊತ್ತಾಯ್ತಲ್ಲ.
ನಿಂಗೆ ನಿಂಗೆ
ನನಗೆ ಸೇರ್ಮೇಲೆ ಗೊತ್ತಾಯ್ತು ನನಗೆ.
ಏನ್ ಆಡ್ತೀನ ನೀನ?
ನಮ್ಮೂರಲ್ಲಿ ನೀನಿದ್ದು.
ನಂಗೆ ಸತಿ ಇಸ್ಲ ಎರಡನೇ ಸತಿ, ಮೂರನೇ ಸತಿ ನೋಡ್, ಮೂರ್ ಮೂರ್ ಸತಿ.
ಮೂರನೇ ಸತಿ.
ನಿನಗ್ ಬೇಕು ಇನ್ನ ಅಣ್ಣನೇ.
ನೀನು ಒಂದ್ಸತಿ ಏನಮ್ಮಿ ಏನು
ಏನಕ್ಕೆಲ್ಲ ನೋಡ್ತಿದ್ದದು
ಏನೋ ನೋಡ್ಬಿಟ್ಟದಕ್ಕಲ್ಲ, ಏನೋ ತೋರ್ಸ್ಬಿಟ್ಟಿದೆ. ಇನ್ನೊಂದ್ಸತಿ ತಿನ್ಕೊ ಆಯ್ತು.
ವಾಪಸ್ ಆದ
ದೀಪಳ ಟಾಟಾ ಬಾಯ್ ಬಾಯ್.
ಇಲ್ಲ ಟೇಕರ್ ಬಾಬಾ
ಮತ್ತೆ ಗೂಳಿ ಸುಮಾರು ಆಡದನ.
ಸೂಪರ್ ಆಗಿ ಆಡ್ತಾವ ಬರ್ಡೇ.
ಬನ್ನಿ ಹೋಗುವ ಗೈಸ್, ಬನ್ನಿ ಹೊರಡುವ ಇವಾಗ. ಸೌಂಡ್ ಮಾಡ್ಬೇಡವಾ, ಹುಷಾರಾಗ ಹೋಗು. ಬಂತು ಇವಾಗ ಮಲ್ಕೊಳ್ಳೋ ಸಮಯ.
ನಿಧಾನ ಗೋಳಿ.
ಅಮ್ಮ, ನಾನು ಬೇಕು.
ಗೂಳಿ ನನ್ನ ಮಗನೇ, ಗೂಳಿ ಇತ್ತೀಚೆಗೆ ಕಾಮಿಡಿ ಡೈಲಾಗ್ಸ್ ಹೊಡೆಯೋದು ಕಲ್ತ್ಬಿಟ್ಟಾನೆ ಗೈಸ್. ಹೊಸ ಹೊಸ ಹೊಡೆದ್ಬಿಡ್ತಾನೆ. ಮತ್ತೆ ಗೈಸ್, ಇವತ್ತು ಮಾಡ ಇಲ್ಲಿಗೆ ಮುಗಿಸ್ತೀನಿ. ಈ ವಿಡಿಯೋ ಇಷ್ಟ ಆಗುತ್ತೆ ಅಂತ ಅನ್ಕೊಂತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದೇ ಒಂದು ಲೈಕ್ ಮಾಡಿ.
ಒಂದೇ ಒಂದು ಲೈಕ್ ಮಾಡಿ, ಒಂದೇ ಒಂದು ಶೇರ್ ಮಾಡಿ, ಒಂದೇ ಒಂದು ಕಮೆಂಟ್ ಮಾಡಿ ಪ್ಲೀಸ್ ಗೈಸ್.
ನಿಮ್ಮಿಂದ ನಾವು,
ನಿಮ್ಮಿಂದ ನಾವು, ನಿಮ್ಗಾಗಿ ನಾವು.
ನಿಮ್ಮ ಪ್ರೀತಿ ಪ್ರೋತ್ಸಾಹ ಯಾವಾಗಲೂ ಹಿಂಗೆ ಇರಲಿ.
ಟಾಟಾ, ಬಾಯ್.
ನಮಗೆ ಜಾಸ್ತಿ. ಬಾಯ್ ಬಾಯ್.